ಗಟ್ಟಲೆ ಜಾತ್ರೆ ಕಾರ್ಯಕ್ರಮ ಕಡೆ ದನಗಳ ಜಾತ್ರೆ ಮಾಡುವಂಥದ್ದು ಕೂಡ ಸಾಂಪ್ರದಾಯಿಕವಾಗಿ ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಂಥದ್ದು. ಯಾಕೆ ಅಂದರೆ ಬಹುಶಃ ವ್ಯವಸಾಯದ ಒಂದು ವೃತ್ತಿಯನ್ನು ಮಾಡ್ಕೊಂಬರ್ತಾ ಇರ್ತಕ್ಕಂಥ ಸಮುದಾಯ ನಮ್ಮ ಗ್ರಾಮಗಳಲ್ಲಿತ್ತು. ಹಾಗಾಗಿ ಒಂದು ರೈತನ ಸ್ನೇಹಿತ ಆದಂಥ ಏನು ದನಗಳು ಇವತ್ತು ಅದನ್ನು ಏನೋ ಒಂದು ರಾಸುಗಳಿರ್ತವೆ, ಆ ಒಂದು ವಿಚಾರದಲ್ಲಿ ಒಂದು ಮಾರುಕಟ್ಟೆ ಥರ ಆ ಪ್ರದೇಶದಲ್ಲಿ ಒಂದೊಂದು ಪ್ರದೇಶದಲ್ಲಿ ಪ್ರತಿ ವರ್ಷ ದನಗಳು ಸೇರುವಂಥದ್ದು. ಸುತ್ತಮುತ್ತಲಿನ ಕಡೆಯಿಂದ ಒಂದು ಸುಮಾರು ನನಗೆ ತಿಳಿದ ಮಟ್ಟಿಗೆ ನೂರಾರು ಮೈಲಿಗಳಿಂದ ಬಂದು ಅಲ್ಲಿ ರಾಸುಗಳನ್ನ ಮಾರಾಟ ಮಾಡುವಂಥ ಪ್ರಕ್ರಿಯೆ ನಾವೆಲ್ಲ ನೋಡಿದ್ದೀವಿ. ಅಂದರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ನಡೀತಾ ಇತ್ತು. ಇವತ್ತು ಯಾಂತ್ರೀಕರಣ ಆಗಿರೋದ್ರಿಂದ ವ್ಯವಸಾಯ ಇವತ್ತು ನಾವು ಎತ್ತುಗಳಲ್ಲಿ ಉಳುಮೆ ಮಾಡೋವಂಥದ್ದು ಆಗೋದೇ ಇಲ್ಲ. ಯಾಕಂದರೆ ಬಹುಶಃ ಇವತ್ತು ನಾವು ಮಾಡ್ತಕ್ಕಂಥ ಒಂದು ವ್ಯವಸಾಯ ಇನ್ನೂ ಹೆಚ್ಚಿಗೆ ಆಗಿರೋದ್ರಿಂದ ಇವತ್ತು ಮೊದಲೆಲ್ಲ ನಾವು ಒಂದು 2 ಎಕರೆ ಮಾಡ್ತಾ ಇದ್ದವ್ರು ಇವತ್ತು 20 ಎಕರೆ ಮಾಡುವಂಥದ್ದು, 40 ಎಕರೆ ಮಾಡುವಂಥದ್ದು ಎಲ್ಲ ನೋಡಿದ್ದೀವಿ. ಬಹುಶಃ ಅದೇ ಕಾರಣಕ್ಕಾಗಿ ಇವತ್ತು ಯಾಂತ್ರೀಕರಣ ಆಗಿರೋದ್ರಿಂದ ನಾವು ಆ ದನಗಳನ್ನ, ಎತ್ತುಗಳನ್ನ ಮುಖ್ಯವಾಗಿ ಸಾಕುವಂಥದ್ದು ನಾವು ಕಮ್ಮಿ ಮಾಡಿದ್ದೀವಿ. ಗ್ರಾಮಗಳಲ್ಲಿ ಒಂದು ಎರಡು ಸಿಗ್ಬೋದು ಅಷ್ಟೇ ಪ್ರತಿ ಗ್ರಾಮದಲ್ಲೂ. ಹಂಗಾಗಿ ಕೆಲವರು ಅದೊಂದು ಫ್ಯಾಷನ್ ಥರ, ಅಂದರೆ ಒಂದು ಖುಷಿಗೋಸ್ಕರಾಗಿ ಸಾಕಾಣಿಕೆ ಮಾಡುವಂಥದ್ದು ನೋಡಿದ್ದೀವಿ. ಸುಮಾರು ಜನ ಅದನ್ನು ಸಾಕಾಣಿಕೆ ಮಾಡ್ತಾರೆ ಎತ್ತುಗಳನ್ನ. ಅದು ಬಿಟ್ಟರೆ ಇವತ್ತು ಈ ಜಾತ್ರೆಗಳು ಸ್ವಲ್ಪ ಮಟ್ಟಿಗೆ ಅದರ ವರ್ಚಸ್ಸನ್ನು ಕಳ್ಕೊಳ್ಳೋಕ್ಕೆ ಇದೇ ಕಾರಣ ಅಂತ. ಹಾಗಾಗಿ ಇವತ್ತು ನಾನು ತಿಳಿದ ಮಟ್ಟಿಗೆ ಸುಮಾರು ವರ್ಷಗಳಿಂದ ನಾನು ನೋಡಿದಾಗೆ ಇಲ್ಲಿ ಎತ್ತುಗಳ ಬದಲು ನಾವೇನು ಮಿಶ್ರ ತಳಿಗೆ ನಾವು ಹಸುಗಳನ್ನ ಸಾಕಾಣಿಕೆ ಮಾಡ್ತೀವಿ, ಅದರ ಒಂದು ಇದನ್ನು ಉತ್ತಮ ರಾಸುಗಳಿಗೆ ಬಹುಮಾನ ಕೊಡುವಂಥ ಕಾರ್ಯಕ್ರಮ, ಅದನ್ನು ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ ದೇವರಮಳ್ಳೂರಲ್ಲಿ. ಇವತ್ತು ಕೂಡ ಆ ಒಂದು ಕಾರ್ಯಕ್ರಮದ ಭಾಗವಾಗಿ ಈ ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮ ಆಗಿದೆ. ಏನಂದರೆ ಏನಾದರೂ ಮಾತಾಡಬೇಕಾದ್ರೆ ಇಲ್ಲಿ ನಾವೇ ಜಾಸ್ತಿ ಇದ್ದೀವಿ, ವೇದಿಕೆ ಮೇಲಿರೋರೇ ಮುಂದೆ ಇರೋದಕ್ಕಿಂತ ಜಾಸ್ತಿ ಇದ್ದೀವಿ. ಹಂಗಾಗಿ ಮಾತಾಡುವಾಗ ಸ್ವಲ್ಪ ಏನು ಮಾತಾಡೋದು ಅಂತ ಅನಿಸ್ತಾ ಇರ್ತದೆ. ಹಾಗಾಗಿ ನಾನು ಹೆಚ್ಚಿಗೆ ಏನು ಮಾತಾಡೋಕ್ಕೆ ಹೋಗಲ್ಲ ಇವತ್ತು, ಎಲ್ಲ ಸಮಯ ಕೂಡ. ಇವತ್ತು ನಮ್ಮ ಏನು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಇವತ್ತು ಬೇರೆ ಆಗಿದೆ, ನಿಮಗೆಲ್ಲ ಗೊತ್ತಿದ್ದ ಮಟ್ಟಿಗೆ. ಈ ಒಂದು ಸಂಸ್ಥೆ ಕೂಡ ಇವತ್ತು ಪ್ರತಿ ವರ್ಷ ಇಲ್ಲಿ ನಡೀತಕ್ಕಂಥ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಆರ್ಥಿಕ ಸಹಾಯ ಮಾಡೋದಾಗಲಿ, ಅಥವಾ ಇವತ್ತು ನಾವು ತಿಳಿದಾಗೆ ರಾಸುಗಳು ನಾವೇನು ಮಿಶ್ರತಳಿ ನಾವು ನಮ್ಮ ಭಾಗದಲ್ಲಿ ಏನು ಸಾಕಾಣಿಕೆ ಮಾಡ್ತಾರೆ, ಬಹುಶಃ ಒಂದು 30-40 ವರ್ಷಕ್ಕಿಂತ ಹೋದರೆ ಕಮ್ಮಿ ಇತ್ತು, ಮಿಶ್ರತಳಿ ಕಮ್ಮಿ ಇತ್ತು. ಅದಾಗಿ ನಿಧಾನಾಗಿ ಆ ಮಿಶ್ರತಳಿಗಳು ನಮ್ಮ ಭಾಗಕ್ಕೆ ಹೆಚ್ಚಿಗೆ ನಾಟಿ ಹಸುಗಳಿಗಿಂತ ಹೆಚ್ಚಿಗೆ ಹಾಲು ಕೊಡುವಂಥ ಇವಾಗಿರೋದ್ರಿಂದ ನಾವು ಸಾಕಾಣಿಕೆ ಮಾಡೋದಕ್ಕೂ ಶುರು ಮಾಡಿದ್ರು. ಅದ್ರ ಜೊತೆಗೆ ಏನಂದರೆ ಇವತ್ತು ನಮ್ಮ ಒಕ್ಕೂಟದಿಂದ ಕೂಡ ರೈತರಿಗೆ ಅದು ಸಾಕಾಣಿಕೆ ಮಾಡುವಂಥದ್ದು ವೈಜ್ಞಾನಿಕವಾಗಿ ಏನೆಲ್ಲ ಮಾಡಬೇಕು ಅಥವಾ ಮೇವಿನ ನಿರ್ವಹಣೆ ಹೆಂಗೆ ಮಾಡಬೇಕು, ಬೇಕಾದಷ್ಟು ವಿಚಾರಗಳಲ್ಲಿ ಒಂದು ಸಹಾಯ ಕೊಡುವಂಥ ಕೆಲಸ ಮಾಡ್ತಾ ಇದೆ. ಯಾಕೆಂದರೆ ನಾವು ಮುಖ್ಯವಾಗಿ ಇಲ್ಲಿ ಮೊನ್ನೆ ಯಾರೋ ನನಗೆ ಹೇಳ್ತಾ ಇದ್ರು, ಈ ಸಹಕಾರಿ ಸಂಸ್ಥೆಗಳು ಜಂಜಾಟ ಹೆಂಗಾಗಿದೆ ಅಂದರೆ ಬರ್ತಾ ಬರ್ತಾ ದಿನೇ ದಿನೇ ಆ ಒಂದು ಜಂಜಾಟ ಜಾಸ್ತಿ ಆಗಿರೋದ್ರಿಂದ ಇವೆಲ್ಲ ತಲ್ಲವೇ ಬೇಡ, ಈ ಸೆಕ್ರೆಟರಿಗಳಿಗೆ ಸರ್ಕಾರದಿಂದನೇ ನೇರವಾಗಿ, ಯಾರೋ ಹೇಳಿದ ಮಾತಿದ್ರೆ ಅದಕ್ಕೆ ನಿಮ್ಮಲ್ಲಿ ಹಂಚ್ಕೋತಾ ಇದ್ದೀನಿ ನಾನು, ಸರ್ಕಾರದಿಂದ ನೇರವಾಗಿ ಸೆಕ್ರೆಟರಿಗಳಿಗೆ ಇವರಿಗೆ ಸಂಬಳ ಕೊಟ್ಟು ಕಲೆಕ್ಟ್ ಮಾಡಿ ಮಾಡುವಂಥ ಕೆಲಸ ಅಂತ. ಬಹುಶಃ ನಾವು ಸಹಕಾರಿ ತತ್ವ, ಆ ಸಂಸ್ಥೆಯ ಉದ್ದೇಶ ಏನು ಅನ್ನೋದನ್ನೇ ಮರ್ತಂಗೆ ಮಾತಾಡ್ದಂಗಿದು. ಯಾಕೆಂದರೆ ಸಹಕಾರಿ ಸಂಸ್ಥೆ ಮಾಡಬೇಕಾದ್ರೆ ಮುಖ್ಯವಾಗಿ ನಮ್ಮ ಸಂಸ್ಥೆ ಅದು ರೈತರ ಸಂಸ್ಥೆ. ರೈತರು ಒಂದು ಏನು ಪ್ರೈಮರಿ ಸೊಸೈಟಿಗಳೇನಿರ್ತವೆ, ಪ್ರಾಥಮಿಕ ಸಂಸ್ಥೆಗಳೇನಿರ್ತವೆ, ಪ್ರತಿ ಗ್ರಾಮದಲ್ಲೂ ಕೂಡ MPCSಗಳಿರ್ತವೆ. ಅದಾದಮೇಲೆ ಒಕ್ಕೂಟ, ಕೆಎಂಎಫ್, ಈ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಸುಮಾರು ಈ ಸಂಸ್ಥೆ ಕಟ್ಟಬೇಕಾದ್ರೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ 40-50 ವರ್ಷಗಳ ಶ್ರಮ ಇದೆ. ಸರ್ಕಾರ ಮೊದಲು ಏನು ಕಾರ್ಪೊರೇಷನ್ ಅಂತ ಮಾಡ್ತೇವೆ, ಡೈರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಏನೊಂದು ಮಾಡಿ, ಅದಾದ ನಂತರ ಸಹಕಾರಿ ಸಂಸ್ಥೆ ಈ ಆನಂದನ ಅಲ್ಲಿ ಗುಜರಾತ್ನ ಆನಂದ್ ಒಂದು ಮಾಡಲಲ್ಲಿ ಇವತ್ತು ಅದನ್ನು ನೋಡ್ಕೊಂಡು ಈ ಸಂಸ್ಥೆಗಳನ್ನು ಮಾಡುವಂಥ ಕೆಲಸ ನಮ್ಮ ಏನು ಹಿಂದೆ ಬಂದಂಥ ಬೇಕಾದಷ್ಟು ಜನ ರೈತರು, ರೈತ ಮುಖಂಡರು.